ಇನ್ನು ಮಾರ್ಚ್ 12ರಂದು ನಡೆಯಲಿರುವ ಪರೀಕ್ಷೆಗಳು ಮುಂದೂಡುವ ಸಲುವಾಗಿ ಕರ್ನಾಟಕ ವಿಶ್ವವಿದ್ಯಾಲಯ ಆವರಣದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿ ಕುಲಪತಿಗಳ ವಿರುದ್ಧ ಘೋಷಣೆ ಕೂಗಿದ್ದಾರೆ.
ಸಾಯಿರಾಮ್ ಡೆವಲಪರ್ಸ್ ಹಾಗೂ ಬಿಲ್ಡರ್ಸ್ ಅವರಿಂದ ಇಲ್ಲಿ ವಿಶೇಷ ದರದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ನಿಮ್ಮಿಷ್ಟದ ಪ್ಲಾಟುಗಳು ಲಭ್ಯವಿದೆ. ಹಾಗಾದರೆ ಸಂಪರ್ಕಿಸಿ ಸಾಯಿರಾಮ್ ಡೆವಲಪರ್ಸ್, ಓಸ್ವಾಲ್ ಟವರ್, ಎರಡನೇ ಮಹಡಿ, Jubilee Circle, Dharwad. Mobile number 7026657799.
ಸುಡು ಬಿಸಿಲನ್ನು ಲೆಕ್ಕಿಸದೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವುದರ ಮೂಲಕ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಒಳಪಡುವ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ ವೇಳಾಪಟ್ಟಿಗಳನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದು, ಪ್ರಾಯೋಗಿಕ ಪರೀಕ್ಷೆಗಳನ್ನು ಮತ್ತು ಲಿಖಿತ ಪರೀಕ್ಷೆಗಳ ನಡುವೆ ಸೂಕ್ತ ಅಂತರವಿಲ್ಲ. ವಿದ್ಯಾರ್ಥಿಗಳಿಗೆ ಓದಲು ಸಮಯದ ಅಭಾವವಿದೆ. ಆದ ಕಾರಣ ಪರೀಕ್ಷೆಗಳನ್ನು ಸೂಕ್ತ ಅವಧಿಯವರೆಗೆ ಮುಂದೂಡಲು ಈ ಮೂಲಕ ವಿನಂತಿಸಿಕೊಂಡಿದ್ದಾರೆ. ಆದರೆ ಕುಲಪತಿಗಳು ಇದನ್ನು ಒಪ್ಪದೆ ಅವರ ಮನವಿಯನ್ನು ನಿರಾಕರಿಸಿದ್ದಾರೆ.
ಕರ್ನಾಟಕ ವಿಶ್ವವಿದ್ಯಾಲಯದ ಏನು PG ಪರೀಕ್ಷೆಗಳೇನಿದ್ದು ಆ ಪರೀಕ್ಷೆಗಳನ್ನು ಮುಂದೂಡಬೇಕಂತೇಳಿ ವಿದ್ಯಾರ್ಥಿ ಪರಿಷತ್ನ ನೇತೃತ್ವದಲ್ಲಿ ಏನು ಇವತ್ತೆಲ್ಲ ವಿದ್ಯಾರ್ಥಿಗಳು ಏನು ನೂರಾರು ವಿದ್ಯಾರ್ಥಿಗಳು ಸೇರಿ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೆ. ಇಲ್ಲಿವರೆಗೂ ಕೂಡ ಏನು ವಿಶ್ವವಿದ್ಯಾಲಯದ ಕುಲಪತಿಗಳು ಅದಕ್ಕೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಅದೇ ರೀತಿ ಏನು ಫೆಬ್ರವರಿ 26ಕ್ಕೆ ವರ್ಕಿಂಗ್ ಡೇ ಮುಗಿದಿತ್ತು. ಆ ವರ್ಕಿಂಗ್ ಡೇ ಮುಗಿದ್ರೂ ಕೂಡ ಕೆಲವೊಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಸಿಲೆಬಸ್ ಕಂಪ್ಲೀಟ್ ಆಗಿದ್ದಿಲ್ಲ. ಅದನ್ನು 3-4 ದಿನದಲ್ಲಿ ಏನು 4 ತಿಂಗಳು ಒಂದು ಸೆಮ್ಮಲ್ಲಿ ಮುಗಿಯೋ ಸಿಲೆಬಸ್ಸನ್ನು 3ರಿಂದ 4 ದಿನದಾಗ ಇವ್ರು ಮುಗಿಸ್ತಾರೆ ಅಂದ್ರೆ ಇವರು ಎಷ್ಟರ ಮಟ್ಟಿಗೆ ಇವರಲ್ಲಿ ಟ್ಯಾಲೆಂಟ್ ಇದೆ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದ್ರೆ 3 ತಿಂಗಳು 90 ದಿನ ಮುಗ್ಸೋಕ್ಕಾಗದೆ ಸಿಲೆಬಸ್ 4 ದಿನದಾಗ ಮುಗಿಸ್ತಾರೆ ಅಂದ್ರೆ ಅವ್ರ ಟ್ಯಾಲೆಂಟಿಗೆ ನಾವು ಮೆಚ್ಚಲೇಬೇಕು. ಯಾಕಂದ್ರೆ ವಿದ್ಯಾರ್ಥಿಗಳೇ ಅವ್ರ ಟ್ಯಾಲೆಂಟನ್ನು ನಾವು ಮೆಚ್ತೀವಿ, ಆದ್ರೆ ಅವ್ರದ್ದು ಅದೇ ಸೇಮ್ ಟ್ಯಾಲೆಂಟ್ ವಿದ್ಯಾರ್ಥಿಗಳಲ್ಲಿ ಇರಲ್ಲ. ಅದನ್ನು ಯಾವ ರೀತಿ ಓದಬೇಕು, ಯಾವ ರೀತಿ ರಿವೈಸ್ ಮಾಡಬೇಕು ಅದನ್ನು, ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಮತ್ತು ಅದೇ ರೀತಿ 9ನೇ ತಾರೀಕುವರೆಗೂ ಪ್ರಾಕ್ಟಿಕಲ್ ಅಂತೇಳಿ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ನಡೆಸ್ತಾ ಇದ್ದಾರೆ, ಲ್ಯಾಬ್ ಎಕ್ಸಾಮ್ಸ್ 9ನೇ ತಾರೀಕುವರೆಗೂ. ಆ 9ನೇ ತಾರೀಕಿಂದ 12ನೇ ತಾರೀಕು 2 ದಿನ ಗ್ಯಾಪ್ ಇದೆ, 10, 11ಕ್ಕೆ 2 ದಿನ ಗ್ಯಾಪ್ ಇದೆ. 12ನೇ ತಾರೀಕು ಮತ್ತೆ ಥಿಯರಿ ಎಕ್ಸಾಮಿಗೆ ರೆಡಿ ಆಗಬೇಕು. ಸೊ ಈ ರೀತಿ ನಾವು ವಿಶ್ವವಿದ್ಯಾಲಯದ ಕುಲಪತಿಗಳ ಹತ್ರ ಕೇಳಕ್ಕೆ ಹೋದ್ರೆ ಅವ್ರು ಆಗೋದಿಲ್ಲ, ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಒಂದು ಕಾಣ್ತಾ ಇದೆ. ಅದಕ್ಕೋಸ್ಕರ ಈ ಕೂಡಲೇ ಎಕ್ಸಾಮ್ಸನ್ನು ಪೋಸ್ಟ್ಪೋನ್ ಮಾಡಬೇಕು, ಒಂದು ನಿರ್ಣಯವನ್ನು ಕುಲಪತಿಗಳು ಬಂದು ಎಲ್ಲ ವಿದ್ಯಾರ್ಥಿಗಳ ಮುಂದೆ ಹೇಳ್ಬೇಕಂತೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತಾ ಇದೆ.
ವಿದ್ಯಾನಂದ ಸ್ಥಾವರಮಠ್, ರಾಜ್ಯ ವಿಶ್ವವಿದ್ಯಾಲಯಗಳ ಸಂಚಾಲಕ.
Kranti Samachar, Dharwad.